KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 YouTube channel.
ವಿರಾಜಪೇಟೆ ಪಟ್ಟಣದ ಅನತಿ ದೂರದಲ್ಲಿ ಹುಲಿ ಸಂಚಾರ. ಮುಖ್ಯ ರಸ್ತೆಯಲ್ಲಿ ಹುಲಿ ಸಂಚಾರದ ಬಗ್ಗೆ ಸಾರ್ವಜನಿಕರಿಂದ ಇಲಾಖೆಗೆ ಮಾಹಿತಿ. ಸುದ್ದಿ ತಿಳಿಯುತ್ತಿದ್ದಂತೆಯೇ ಘಟನಾ ಸ್ಥಳಕ್ಕೆ ದೌಡಾಯಿಸಿದ ಸಂಕೇತ್ ಪೂವಯ್ಯ. ಇಲಾಖೆಯ ಅಧಿಕಾರಿಗಳಿಗೆ ನಿರ್ದೇಶನ ನೀಡಿದ ಸಂಕೇತ್ ಪೂವಯ್ಯ. ಹುಲಿಯ ಚಲನವಲನದ ಬಗ್ಗೆ ಸ್ಥಳದಲ್ಲಿ ಕ್ಯಾಮೆರಾ ಅಳವಡಿಸಿದ ಅರಣ್ಯ ಇಲಾಖೆ. ಮುಂಜಾನೆಯಿಂದಲೇ ಹುಲಿಯ ಕಾರ್ಯಾಚರಣೆಗೆ ಮುಂದಾದ ಅರಣ್ಯ ಇಲಾಖೆ. ವಿರಾಜಪೇಟೆ ಕಾವೇರಿ ಶಾಲೆಯ ಮುಂಭಾಗದಿಂದ ಕುಕ್ಲೂರು ಮುತ್ತಪ್ಪ ಬಳಿಯ ಮುಖ್ಯ ರಸ್ತೆಯಲ್ಲಿ ಹುಲಿ ಸಂಚಾರ. ಸ್ಥಳದಲ್ಲಿ ಮೊಕಂ ಹಾಕಿರುವ ಅರಣ್ಯ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು.
ವಿರಾಜಪೇಟೆ ಸಮೀಪ ಕುಕ್ಲೂರು ಕಾವೇರಿ ಶಾಲೆಯಿಂದ ಮಡಿಕೇರಿ ವಿರಾಜಪೇಟೆ ಮುಖ್ಯ ರಸ್ತೆ ಮುತ್ತಪ್ಪ ದೇವಸ್ಥಾನ ತನಕ ನಿನ್ನೆ ರಾತ್ರಿ ಹುಲಿ ಸಂಚಾರ ಆಗಿದೆ ಅಂತಕ್ಕಂಥದ್ದು ಸ್ಥಳೀಯರು ಮಾಹಿತಿ ಕೊಟ್ಟಿದ್ದಾರೆ. ಈಗ ಬೆಳಗಿನ ಜಾವ ನಾವು ಅರಣ್ಯ ಇಲಾಖೆಯಿಂದ ಹುಲಿ ಪತ್ತೆ ಕಾರ್ಯಾಚರಣೆಯನ್ನು ಶುರು ಮಾಡಿದ್ದೇವೆ. ಹುಲಿಯನ್ನು ಕಾಡಿಗಟ್ಟುವಂಥ ಕೆಲಸ ಆಗ್ತದೆ. ಒಂದು ಪೆನ್ ಇದೆಯಾ ಯಾರ ಹತ್ರ? Aged ಇದು?
ಇಲ್ಲ, young sir.
I see. The same tiger.
Same, same,
same tiger.
ಇಲ್ಲಿ ಬಂತು ಸರ್, ಈಗಲೇ ಪಾಸ್ ಆಯ್ತು.
ನಾನು ಆಪಟ್ಟಿರ ಲೀನಾ, KODAGU DWANI DIGITAL MEDIA ತೆಂಜಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.